ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವಿದ್ಯುತ್ ಕಂಬದಲ್ಲಿ ದಗದಗ ಉರಿಯುತ್ತಿರುವ ಬೆಂಕಿ, ಆ ಬೆಂಕಿಯನ್ನು ನೋಡಿ ಸುತ್ತಮುತ್ತಲು ಜನರು ನಾನಾ ಕಸರತ್ತನ್ನು ಮಾಡ್ತಿದ್ದಾರೆ. ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದಲ್ಲಿ ಈ ಒಂದು ಬೆಂಕಿಯನ್ನ ಕಾಣಿಸಿಕೊಂಡ ದೃಶ್ಯ. ಹನ್ನೊಂದು ಗಂಟೆ ಇಪ್ಪತ್ತೈದಕ್ಕೆ ಇದು ಶುರುವಾಯಿತು. ಹನ್ನೊಂದು ಗಂಟೆ ಇಪ್ಪತ್ತೈದಕ್ಕೆ ಕೆ ಬಿ ಅವರಿಗೆ ಕೂಡ ಕರೆ ಮಾಡಿರ್ತಕ್ಕಂಥ ಸ್ಥಳೀಯರು, ಆದರೂ ಕೂಡ ಕೆ ಬಿ ಅವರು ಇದುವರೆಗೂ ಯಾವುದೇ ರೆಸ್ಪಾನ್ಸ್ ಕೂಡ ಕೊಟ್ಟಿಲ್ಲ. ಇದು ಹನ್ನೊಂದು ಗಂಟೆಯಿಂದ ಹನ್ನೊಂದುವರೆವರೆಗೂ ಈ ರೀತಿ ಬೆಂಕಿಯನ್ನ ಕಾಣಿಸ್ಕೊಂತಕ್ಕಂಥದ್ದು. ಆ ಸುತ್ತಮುತ್ತಲು ಕೂಡ ಕರೆಂಟ್ ಇಲ್ಲ ಈಗ. ಏನೇ ಇರಲಿ, ಬೇಸಿಗೆ ಕಾಲದಲ್ಲಿ ಈ ರೀತಿ ಸಂಭವ ಆಗೇ ಆಗ್ತದೆ. ರಾಜ್ಯದ ಜನರು ಎಚ್ಚೆತ್ತುಕೋಬೇಕು. ಟ್ರಾನ್ಸ್ಫಾರ್ಮರ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಅಥವಾ ನಾನಾ ರೀತಿಯ ಕಂಬಗಳಲ್ಲಿ ಕರೆಂಟು ಈ ರೀತಿ ಬೆಂಕಿ ಉರಿತಕ್ಕಂಥ ದೃಶ್ಯಗಳನ್ನ ಇನ್ನೂ ಶುರುವಾಗ್ತದೆ. ಯಾಕಂದ್ರೆ ನಮ್ಮ ಬೆಸ್ಕಾಂ ಮತ್ತು ಕೆ ಬಿ ಇಲಾಖೆಯವರು ಎಲ್ಲೇ ಕೆಲಸ ಮಾಡಿದ್ರು ಕೂಡ ಅರ್ಧಂಬರ್ಧ ಕೆಲಸ ಮಾಡ್ತಾರೆ. ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಯಾವುದು ಕೂಡ ಮಾಡೋದಿಲ್ಲ. ಇಲ್ಲಿ ಯಾಕೆ ಬೆಂಕಿ ಬರ್ತಾ ಇದೆ, ಇದನ್ನೆಲ್ಲ ಕೂಡ ಪತ್ತೆ ಹಚ್ಚಬೇಕು. ಇಷ್ಟಕ್ಕೂ ಈ ಸ್ಥಳ ಎಲ್ಲಿ ಗೊತ್ತಾ? ಮೇಡಹಳ್ಳಿ ಪಾರ್ವತಿ ನಗರ ಫಸ್ಟ್ ಕ್ರಾಸ್ ಅಲ್ಲಿ ಗಣೇಶ್ ದೇವಸ್ಥಾನ ಪಕ್ಕದಲ್ಲಿ ಈ ಘಟನೆ ಸಂಭವಿಸಿದೆ. ಏನೇ ಇರಲಿ, ಅಧಿಕಾರಿಗಳು ಎಚ್ಚೆತ್ತುಕೋಬೇಕು. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.